ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ ಎಂಟು ಜನ ನಾಮಿನೇಟೆಡ್ ಆಗಿದ್ದಾರೆ. ಹತ್ತು ಜನ ಸ್ಪರ್ಧಿಗಳ ಪೈಕಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಚೈತ್ರಾ ಕುಂದಾಪುರ, ಗೌತಮಿ ಜಾಧವ್, ಉಗ್ರಂ ಮಂಜು, ಧನ್ರಾಜ್, hanumantha, mokshitha pai, ಐಶ್ವರ್ಯ, trivikram ಅವರು. ಹಾಗೆ ಕ್ಯಾಪ್ಟನ್ ಆದ bhavyagowda ಅವರು ಸೇಫ್ ಆಗಿದ್ದಾರೆ ಈ ವಾರ. ಹಾಗೆ ರಜಿತ್ ಅವರು ನಾಮಿನೇಟ್ ಆಗಿಲ್ಲ ಈ ವಾರ. ಬಾಟಮ್ ತ್ರೀಯಲ್ಲಿರೋದು ಧನ್ರಾಜ್, ಚೈತ್ರಾ ಕುಂದಾಪುರ, ಐಶ್ವರ್ಯ ಅವರು. ಈ ವಾರ ಐಶ್ವರ್ಯ ಇಲ್ಲ ಅಂದರೆ ಚೈತ್ರಾ ಕುಂದಾಪುರ ಅವರು ಎಲಿಮಿನೇಟೆಡ್ ಆಗಬಹುದು. ಈ ವೀಕ್ ಎಲಿಮಿನೇಷನ್ ಇದೆ. ನಿಮ್ಮ ಫೇವ್ರೆಟ್ ಸ್ಪರ್ಧಿಗಳಿಗೆ ಹೋಗಿ ವೋಟ್ ಮಾಡಿ. ಎಲಿಮಿನೇಷನ್ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಈ ವೀಕ್ ವೋಟಿಂಗ್ ಇಂಪಾರ್ಟೆಂಟ್ ಇದೆ. ಹೋಗಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟಿಗೆ ವೋಟ್ ಮಾಡಿ. ಹಾಗೆ ನನಗನ್ಸಿದ್ದು ಗೌತಮಿನೂ ಹೋಗ್ಬೋದು ಈ ವಾರ ಎಲಿಮಿನೇಷನಲ್ಲಿ. ಸ್ವಲ್ಪ ಸೈಲೆಂಟ್ ಆಗಿದ್ದರು, ಹಾಗೆ ಗೆಸ್ಟಾಗಿ ಬಂದಾಗ ಅಷ್ಟೇನು ಕಾಂಟ್ರಿಬ್ಯೂಷನ್ ಇದ್ದಿದ್ದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಹೈಯೆಸ್ಟ್ ವೋಟ್ ಬರೋದೇ hanumantha, trivikram, mokshitha pai. ಅವ್ರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ.
ವೋಟಿಂಗ್ನಲ್ಲಿ ಈ ಮೂರು ಜನಕ್ಕೆ ಫೈಟ್ ಆಗಬಹುದು, ಕೆಳಗೆ ಮೇಲೆ ಆಗುತ್ತೆ ವೋಟಿಂಗಲ್ಲಿ. ಹಾಗೆ ಈ ವಾರ ವೋಟಿಂಗ್ ಪ್ರಕಾರ ಸೇವ್ ಆದರೆ hanumantha, trivikram, mokshitha ಅವರು ಸೇವ್ ಆಗ್ಬೋದು. First order, second order, third order ಆ ಥರ. ಸೊ ನಿಮ್ಮ ಪ್ರಕಾರ ಈ ವಾರ ಫಸ್ಟ್ ಆರ್ಡರಲ್ಲಿ ಯಾರು ಸೇವ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರು ಹೋಗ್ಬೋದು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ.
ಇದು confirm news. ಹತ್ತು ಸ್ಪರ್ಧಿಗಳ ಪೈಕಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಈ ಎಂಟು ಜನ ಚೈತ್ರಾ ಕುಂದಾಪುರ, ಗೌತಮಿ ಜಾಧವ್, ಮಂಜು, ಧನರಾಜ್, hanumantha, mokshitha, ಐಶ್ವರ್ಯ, trivikram ಅವರು ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಕನ್ಫರ್ಮ್ ಆಗಿ ಇವರೇ ಆಗಿರೋದು.